ಕೆನ್ಸಿ ಉಮ್ಮ ಕೊಟ್ಟನತ್ತ ಅವನ್ ಹೊರಗ ಹಾಕ್ಲಿಲ್ಲ ಮತ್ತ ಇವನ್ ಬೊಮ್ಮಾಯಿನ ಫಾರ್ಟಿ ಪರ್ಸೆಂಟ್ ಅಂತ ಅವನ ಹೊರಗ ಹಾಕ್ಲಿಲ್ಲ ಬಸನಗೌಡ ಏನ್ ಡೆಲ್ಲಿ ಕೆಲಸ ಮಾಡ್ಲಿಲ್ಲ ಇಂತ ಹಲ್ಕ ನನ್ ಮಂದ್ರ ಎಲ್ಲಾರು ಬಿಜೆಪಿ ಕುದಕ್ಕೆಸಿಂದ ಬಸನಗೌಡ ನಿಷ್ಠುರದನ ನಮ್ದೆಲ್ಲ ಕೆದರ್ತನ ನಮ್ ಬಟ ಬೈಲ್ ಹಾಕದತ್ತ ಯಡಿಯೂರಪ್ಪ ಮಾಡಿಯ ಯಡಿಯೂರಪ್ಪ ನೀನ್ ಯಾರು ಕೇರಿ ಆಂಧ್ರ ಹಜಾಮನ್ ಮಗ ನೀನು ಲಿಂಗಾತ್ಮೆ ಅಲ್ಲ ಆದ್ರೂ ಹಿಂಗಾಯ್ತು ಮನಿ ಇದಿಂದ ನೀ ಬಲದಿಂದ ನಮ್ದೆಲ್ಲ ತಿಂದಿ ಮಗನೆ ತಿಂದು ಔಟ್ ಆಫ್ ಕಂಟ್ರಿ ಒಳಗೆ ಎಲ್ಲಿ ಬೇಕಂದ್ರೆ ರೊಕ್ಕ ಐತಿ ನಿನ್ಗ ಈಗ ಬಸ್ನೋಡ ತೆಗೆದಿಯಲ್ಲ ನಿನ್ನ ಮನೆ ತನ ಬರ್ತಾವ ಚಪ್ಪಲಹಾರ ಹೆಣ್ಣು ಮಕ್ಕಳ ಬಂದು ಹೊಡಿತೀವಿ ನಿನ್ನ ಮಗ ನಿನ ಉಳ್ಸಾಡಿ ಕೇಸ್ ಆಗ ಬಿಡೋ ಲೆಕ್ಕ ತಯಾರಾಗ್ಯ ನಾವು ಮಗನೆ ಬಟ್ಟೆ ಬಿಚ್ಚು ಹೊಡಿತೇವೆ ನಿಮ್ಮ ನಮ್ಮ ತಂಗೇ ಬಿಡದಿಲ್ಲ ನೋಡ್ಬೇಕಾರ ತೆಲಿಕೆಂತ ನಮ್ ಹೆಣ್ಮಕ್ಳಿಗೆ ಓಡ್ಶಾಡಿ ಹೊಡಿತೀವಿ ನಾನ್ ಸೌಧ ಸಿಕ್ಕರು ಬಿಡುದಿಲ್ಲ ನೀ ಎಲ್ಲಿ ಸಿಕ್ಕರು ಬಿಡುದಿಲ್ಲ ಕಂಟಿನ್ಯೂ ನಾನು ಬೆಂಗಳೂರಾಗಿ ಇರ್ತೀನಿ ಪಾರಾಗ್ರಿ ಮಕ್ಕಳೇ ನಿಮ್ಮನ್ನು ಕೊಡೋಣ ಈ ನನ್ನ ಹೆಸರು ಲಕ್ಷ್ಮೀ ಪಾಟೀಲ್ ರೀ ರಾಣಿ ಚೆನ್ನಮ್ಮ ಸಂಘದವ್ರು ತಗೊಂಡು ಹೋಗಿ ಹೊಡ್ತೀನಿ ಅವ್ನ ಉಳಿದ